ಪಕ್ಷದ ಎಲ್ಲ ನನ್ನ ಬಂಧುಗಳಿಗೆ ನಾನು ಇವತ್ತು ಧನ್ಯವಾದಗಳನ್ನು ಹೇಳಬೇಕಾಗ್ತದೆ. ಏನು ನನ್ನ ಎರಡನೇ ಅವಧಿಗೆ ಶಾಸಕನಾಗಿ ಮಾಡಿದಾದ್ಮೇಲೆ ನಾನು 248 ಓಟಲ್ಲಿ ಡಿಕ್ಲೇರ್ ಆದರೂ ಸಹಿತ MLA ಅಂತ ನನಗೆ ಬಿಜೆಪಿ ಅಭ್ಯರ್ಥಿ ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ನಾನು 2.5 ವರ್ಷ, ಅದು ಹೈಕೋರ್ಟ್ ಆಗಿರ್ಬೋದು, ಸುಪ್ರೀಂ ಕೋರ್ಟ್ ಆಗಿರ್ಬೋದು, ತುಂಬಾ ನೋವು ತಿಂದಿದ್ದು ಕೂಡ ನಾನು. ನನ್ನ ಜೊತೆಗೆ ನನ್ನ ತಾಲೂಕಿನ ಜನತೆ, ನನ್ನ ಅಭಿಮಾನಿಗಳು, ಮತ್ತೆ ನನ್ನ ಪಕ್ಷದ ಎಲ್ಲ ಮುಖಂಡರುಗಳು, ನನ್ನ ಕುಟುಂಬ. ಎರಡನೇ ಅವಧಿಗೆ ಶಾಸಕನಾದ ಮೇಲೆ ಸರ್ಕಾರ ಇದೆ, ತಾಲೂಕಿನ ಅಭಿವೃದ್ಧಿಗೆ ಅವಕಾಶ ತಗೋಣ ಅಂತಿದ್ರೆ ಎದ್ರೆ ಕೂತ್ರೆ ಪ್ರತಿದಿನ ಹೈಕೋರ್ಟು ಕೌಂಟಿಂಗ್ ಅಂತೆ, ಏನೋ ಆಗಾಗದಂತೆ, ಏನೋ ಮಾಡಿಬಿಟ್ಟವ್ರಂತೆ, ನಾನು ಗೆದ್ದು ಬಿಡ್ತೀನಿ, ಅವ್ರು ಸೋತೋಗ್ಬಿಡ್ತಾರೆ, ರೀಕೌಂಟಿಂಗ್ ಆಗ್ತದೆ, ರೀ ಎಲೆಕ್ಷನ್ ಆಗ್ತದೆ, ಇದನ್ನೇ ಕೇಳಿ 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 ಆ ಕೋರ್ಟು ಇದನ್ನೆಲ್ಲ ಕೇಳಿಕೊಂಡು ತುಂಬಾ ನನ್ನ ಅಭಿಮಾನಿಗಳು, ನನ್ನ ತಾಲೂಕಿನ ಜನತೆ ಮತ್ತೆ ನನ್ನ ಕುಟುಂಬ ಕೂಡ ತುಂಬಾ ನೋವು ತಿಂದಿತ್ತು. ಆದರೆ ಸುಪ್ರೀಂ ಕೋರ್ಟು ನ್ಯಾಯಾಲಯ ಒಂದು ಆದೇಶ ಕೊಟ್ಟಾದ್ಮೇಲೆ ಇವತ್ತೇನು ರೀಕೌಂಟಿಂಗ್ ಮಾಡಬೇಕು ಅಂತೇಳಿ ಆಯ್ತು, ಕೋರ್ಟ್ ಆದೇಶ, ಅದ ಪ್ರಕಾರ ರೀಕೌಂಟಿಂಗ್ ಕೂಡ ಇವತ್ತಾಯಿತು. ಯಾವತ್ತೂ ಕೂಡ ಅಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದಾರೆ, ಆ ಸಂವಿಧಾನ ಗೌರವಿಸಬೇಕಾಗ್ತದೆ. ಆ ಗೌರವ ಕೊಡಂತವರಿಗೆ ಆ ಸಂವಿಧಾನ ಗೌರವ ಗೊತ್ತಿರ್ತದೆ, ಇವರಿಗೆಲ್ಲ ಅದೆಲ್ಲ ಗೊತ್ತಿಲ್ಲ. ಅದರಿಂದ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ನಂಬಿಕೆ ಇಟ್ಟಿರೋರು ನಾವು. ಇವತ್ತು ಕೌಂಟಿಂಗ್ ಆದರೂ ಕೂಡ ಯಾವುದೂ ಡಿಫರೆನ್ಸ್ಗಳನ್ನ ಕಂಡಿಲ್ಲ, ಖುಷಿ ಆಗ್ತದೆ. ನಾನು ಇನ್ನೂ ಒಂದು, ನಾನು ಎಲ್ಲರಿಗೂ ಏನು ಅಭಿನಂದನೆಗಳು ಹೇಳಿದ್ದೀನಿ, ಇನ್ನೂ ಒಬ್ಬರಿಗೆ ಹೇಳಬೇಕಾಗ್ತದೆ. ಏನು ಕೌಂಟಿಂಗ್ ಆಯಿತು, ಹೋದ ಕೌಂಟಿಂಗ್ ಅಲ್ಲಿ ಅಧಿಕಾರಿಗಳು ಕೌಂಟಿಂಗ್ ಮಾಡಿದ್ದನ್ನ ಅನುಮಾನ ಪಡ್ತಾ ಇದ್ವಿ, ಪ್ರೊಸೀಜರ್ ಲ್ಯಾಪ್ಸ್ ಆಗಿದೆ ಅನ್ನೋದು, ಏನೋ ಮಾಡಿಬಿಟ್ಟವ್ರೆ ಅನ್ನೋದು, ಏನೋ ಅಕ್ರಮ ಮಾಡಿಬಿಟ್ಟಿದ್ದಾರೆ ಅನ್ನೋದು. ನಿಜವಾಗ್ಲೂ ಖುಷಿ ಆಗಿದೆ ಏನಂದ್ರೆ ನನಗೆ, ಅವತ್ತು ಅಧಿಕಾರಿಗಳು ಯಾರು ಮಾಡಿದ್ರು ಏನೋ ನನಗೆ ಗೊತ್ತಿಲ್ಲ. ಅವತ್ತು ನನ್ನ ಅಧಿಕಾರಿಗಳು ಅಲ್ಲ, ನನ್ನ ಸರ್ಕಾರನೂ ಅಲ್ಲ. ಆ ಯಾವುದೇ ಸರ್ಕಾರ ಇರಲಿ, ಯಾವುದೇ ಅಧಿಕಾರಿಗಳಿರಲಿ, ಅವರ ಕೆಲಸವನ್ನ ತುಂಬಾ ಜವಾಬ್ದಾರಿಯುತವಾಗಿ ಮಾಡಿರೋದ್ರಿಂದ ಇವತ್ತು ಮುಖಭಂಗ ಆಗಿದೆ ಅವರಿಗೆ. ನಾನೇನು 2.5 ವರ್ಷ ನೋವು ತಿಂದಿದ್ದೆ, ನನ್ನ ಕಾರ್ಯಕರ್ತರು, ನನ್ನ ಕುಟುಂಬ ನೋವು ತಿಂದಿತ್ತು. ಇವತ್ತು ನನಗೆ ನ್ಯಾಯ ದೊರಕಿದೆ, ನ್ಯಾಯಾಲಯದಿಂದ ನ್ಯಾಯ ದೊರಕಿದೆ. ಅದೇನೇ ಆದರೂ ಕೂಡ ಮಾಲೂರು ತಾಲೂಕಿನ ಇತಿಹಾಸ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೆ. ಇದು ಮಾಲೂರು ತಾಲೂಕಲ್ಲಿ ಮೊಟ್ಟ ಮೊದಲ ಇತಿಹಾಸ ಇದು. ಮಾಲೂರು ತಾಲೂಕಲ್ಲಿ ಎಲೆಕ್ಷನ್ ಆದಮೇಲೆ ಗೌರವವಾಗಿ ಎಲ್ಲರೂ ಒಟ್ಟಿಗೆ ಇರೋಂಥ ತಾಲೂಕಿದು. ಏನ್ ಮಾಡ್ತೀರಿ, ನಾವು ಮಾಡಿದಂತ ತಪ್ಪನ್ನ ಹಿರಿಯರು ಹೇಳ್ತಾರೆ, ನೀನ್ ಮಾಡಿದ್ದು ನೀನೇ ಉಣ್ಣಪ್ಪ ಅಂತ. ಉಂಡಿದ್ದು ಆಯ್ತು, ನೋವು ತಿಂದಿದ್ದು ಆಯ್ತು. ಅದಕ್ಕೆ ದೇವರು ಮತ್ತೆ ಸಂವಿಧಾನ ಎರಡೂ ಕೂಡ ಉತ್ತರ ಕೊಟ್ಟಿದೆ. ಇವತ್ತು ನಾನು ಮತ್ತೆ ಇನ್ನೇನು ಮಾತಾಡಕ್ ಹೋಗುದಿಲ್ಲ. ನಾನು ತೀರ್ಮಾನ ಮಾಡಿದೆ ಇವತ್ತು. ಈಗ ಕೌಂಟಿಂಗ್ ಆದ್ಮೇಲೆ ನ್ಯಾಯ ನಮ್ಮ ಪರವಾಗಿದೆ ಅಂತ ಗೊತ್ತಾದ್ಮೇಲೆ ಇಷ್ಟು ದಿವಸ 2.5 ವರ್ಷ ಕೋರ್ಟ್ಗಳ ಜೊತೆಗೆ ವೈಯಕ್ತಿಕವಾಗಿ ಮಾತಾಡಂತಹದ್ದು,
ಈ ಕಡೆ ಮದನು, ಈ ಕಡೆ ನೀನು, ಏನು ಮಾಡಲಿ ಹೇಳು?
ಎದ್ದರೆ ಕೂತ್ರೆ ಇದನ್ನೇ ಕೇಳ್ಕೊಂಡು ಬರ್ತಾ ಇದ್ದೆ ನಾನು. ಅಕ್ರಮ ಮಾಡಿಬಿಟ್ಟವ್ರೆ, ಮತ್ತೆ ಕೌಂಟಿಂಗ್ ಆಗ್ತದೆ, ಮತ್ತೆ ರೀ ಎಲೆಕ್ಷನ್ ಆಗ್ತದೆ ಅಂತೇಳಿ. ಆದರೆ ಇವತ್ತು ಅದಕ್ಕೊಂದು ತೆರೆ ಆಗಿದೆ.
మామ మకం ఎట్లా వస్తుందో చెప్పు చెప్తున్నా. ఇంకేం చెప్పు.
ನಾನು ನನ್ನ ತಾಲೂಕಿನ ಅಭಿವೃದ್ಧಿ ಕಡೆ ಹೆಚ್ಚಿಗೆ ಒತ್ತನ್ನು ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ.
పడుతుందా?
ಇವತ್ತು ನಾನು ಯಾವುದೇ ಕಾರಣಕ್ಕೂ ಇನ್ನ ಟೀಕೆಗಳು ಮಾಡಂತವ್ರಿಗೆ, ಯಾರಿಗೆ, ಅವ್ರಿಗೆ ಒಬ್ಬರಿಗೆ ಮಾತ್ರ ನಾನು ಮೊದಲಿಂದ ಹೇಳ್ತಾ ಇದ್ದೆ, ಮಾಲೂರು ತಾಲೂಕಿನ ನನ್ನ ಯಾವುದೇ ಪಕ್ಷದ
ಕೈ ಸ್ವಲ್ಪ ಮೇಲೆ ಇಟ್ಕೊಳ್ರಿ ನಾವೇ. ಮೊದಲೇ ಕ್ಯಾಮ್ರಾಗಳು ತೂಕ.
ನಾಯಕರು, ಮುಖಂಡರುಗಳಾಗಿರ್ಬೋದು, ಯಾವುದೇ ಜನಾಂಗದವರಾಗಿರ್ಬೋದು, ನನ್ನ ಬಗ್ಗೆ ಏನಾದರೂ ಮಾತಾಡಿದಾಗ ನಾನು ಅದಕ್ಕೆ ಕೌಂಟರ್ ಕೊಡೋದಿಲ್ಲ ಅಂತ ಮೊದಲಿಂದ ಹೇಳಿದ್ದೀನಿ. ನಾನು ಅವ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಿಲ್ಲ. ಆದರೆ ಈ ವ್ಯಕ್ತಿಯಿಂದ ನಾವು ತಿನ್ನಂತ ನೋವು, ಅವ್ರೇನ್ ಮಾತಾಡಿದ್ರು, ನಾನೇನು ಮಾತಾಡಿದ್ದೆ, ಎಷ್ಟು ಕಷ್ಟಗಳು ನೋವು ತಿಂದೆ, ಆದ್ರೆ ಇನ್ನೇನು ಇಲ್ಲ, ಸಮಾಧಾನ ಆಗಿದೆ ನನಗೆ.